ಇದು ಮೂವತ್ತೈದು ಕುಂಟೆ ಎಮ್ ಕೆ ದೊಡ್ಡಿ ಚನ್ನಪಟ್ಟಣ ತಾಲೂಕಲ್ಲಿ ಬರುವಂಥದ್ದು. ಚನ್ನಪಟ್ಟಣದಿಂದ ಒಂಬತ್ತು ಕಿಲೋಮೀಟ್ರು, ಬೈಪಾಸಿಂದ ಏಳು ಕಿಲೋಮೀಟ್ರು. ಏನು ಆ ದಿಬ್ಬ ಕಾಣಿಸ್ತಾ ಇದೆಯಲ್ಲ ಆ ಕಲ್ಲು, ಅಲ್ಲಿಂದ ಹಿಡಿದು ಈ ಮಾವಿನ ಮರ ಇದೆಯಲ್ಲ ನೋಡಿ ಇಲ್ಲಿವರೆಗೂ ಏನು ಬೋದ ಇದೆ ಅಲ್ಲಿವರೆಗೂ ಒಂದು bore ಇದೆ. ರೋಡ್ ಫೇಸು ಒಂದು ಹಂಡ್ರೆಡ್ ಅಡಿ ಬರುತ್ತೆ ಆಲ್ಮೋಸ್ಟ್ ಆಲು. ಚ ನೋಡಿ ಸ್ಕ್ವೇರ್ ಲ್ಯಾಂಡು ಪೂರ್ತಿ ಹಿಂಗೆ ಇದೆ ತೋಟ ಪೂರ್ತಿ ಕಾಣಿಸ್ತಾ ಇದೆಯಲ್ಲ ಹಿಂಗೆ ಇದೆ. ಇಪ್ಪತ್ತೈದು ಮಾವಿನ ಮರ ಇದೆ ನೋಡಿ ಈ ಥರ ಏನು ಕಾಣಿಸ್ತಾ ಇದೆಯಲ್ಲ, ಒಳ್ಳೆ ಫಸಲು ಬಂದಿದೆ, ಒಳ್ಳೆ ಮಾವಿನ ಮರ, ಫುಲ್ಲು ರೆಡ್ ಸಾಯಿಲು, ನಿಯರ್ ಊರು ಎಮ್ ಕೆ ದೊಡ್ಡಿ ನಿಯರ್ ವಾಕೇಬಲ್ ಡಿಸ್ಟೆನ್ಸು. ಏನು ಆ ಎಡ್ಜ್ ಕಾಣಿಸ್ತಾ ಇದೆಯಲ್ಲ ಕ್ಲೀನ್ ಮಾಡಿರೋ ಉತ್ತಿರೋದು ಆ ಎಡ್ಜ್ವರೆಗೂ ಪೂರ್ತಿ. ಮಾವಿನ ಗಿಡ ಏನಿದೆಯಲ್ಲ ಆ ಮಾವಿನ ಗಿಡ ನೋಡ್ಬೋದು ನೀವು, ಹೂವು ಯಾವ ರೀತಿ ಬಂದಿದೆ, ಫಸಲು, ಒಳ್ಳೆ ನೀರು ಬಿಟ್ಟು ಸಖತ್ತಾಗಿ ವ್ಯವಸಾಯ ಮಾಡಿದ್ದಾರೆ ನೋಡ್ಬೋದು ನೋಡಿ ಈ ಥರ.